ಗೆಲಿದ ಬರೀದಲ್ಲ ನೋಡು ನಿಲ್ಲು ಸಮರಕ್ಕೆ.
ಏ ಪಾರ್ಥ,
ಏನಲವ ಕರ್ಣ?
ಕರ್ಣಾರ್ಜುನರ ಕಾಳಗ ಇಡೀ ಮಹಾಭಾರತದ ಕಾಳಗದಲ್ಲಿ ಬಹಳ ನಿರೀಕ್ಷೆಯ ಕಾಳಗ ಅಲ್ವಾ ಇದು.
ಹೌದು, ಹೋ, ಖಂಡಿತ ಹೌದು.
ಎಲ್ಲರೂ ಹುಬ್ಬೇರಿಸಿ ಕಣ್ಣರಳಿಸಿ ನಮ್ಮನ್ನಿದ್ದಾರೆ.
ಹ್ಮ್ ಹ್ಮ್
ಕಾರಣ ಮುಖಾಮುಖಿಯಾದವರಂತವರು ಕರ್ಣ ಮತ್ತು ಅರ್ಜುನ.
ಹಾ ಹ್ಮ್ ಖಂಡಿತ.
ಹಿಂದಿನಂತೆ ಅಲ್ಲ, ಮುಂದಾಗುವುದಕ್ಕಿಲ್ಲ ಅಂತ ಮಹಾಕಾಳಗ ಒಂದು ಏರ್ಪಡ್ಲಿಕ್ಕುಂಟು.
ಹಾ ಹ್ಮ್ ಖಂಡಿತ.
ನೋಡು, ನಿನಗೆ ಸಾರಿ ಹೇಳ್ತೇನೆ ಪಾರ್ಥ, ಈ ಹಿಂದೆ ನೀನು ಮಾಡಿದ್ದೆಲ್ಲವೂ ನನಗೆ ಗೊತ್ತಿದೆ.
ಹಾ ಏನು? ಓ ಹ್ಮ್ ಹ್ಮ್
ಸೈಂಧವೋದೆ ಪ್ರಕರಣ ತೆಗೆದುಕೋ, ಕತ್ತಲೆ ಬೆಳಕಿನ ಆಟ ಮಾಡಿ ಮೋಸದಿಂದ ಕಳ್ಳಾಟದಿಂದ ಅವನನ್ನ ಕೊಂದೆಯಲ್ಲ, ಇಂದ ಹಾಗಲ್ಲ, ಗೊತ್ತಾಯ್ತಾ?
ಹ್ಮ್ ಕಳವಿನಲ್ಲಿ
ಬೆಂಗಡೆಯೊಳು ಕಳವಿನಲ್ಲಿ ಬೆಂಗಡೆಯೊಳು ಕರದ ಬಿಲ್ಲ ಕಡಿದ ಕರದ ಬಿಲ್ಲ ಕಡಿದ. ಜೀವಗಳ್ಳನೆಂದು ಬಲ್ಲೆ ಗೋಗ್ರಹಣ ದಿನದಲ್ಲಿ.
ಏ ಕರ್ಣ, ನಿನ್ನ ಸುದೀರ್ಘವಾಗಿರುವಂತಹ ಬದುಕಿನಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಲೇಬೇಕು ಎಂಬಂತಹ ಒಂದು ಭಾವನೆ ಒಂದು ಕ್ಷಣ ನಿನ್ನ ಮನದಲ್ಲಿ ಮೂಡಿದ್ದೇ ಹೌದು ಅಂತಾದ್ರೆ, ಸೈಂಧವನನ್ನ ನಾನು ಕೊಂದ ಕಾಲಕ್ಕೆ ನೀನು ನನಗೆ ಕೃತಜ್ಞತೆ ಹೇಳಬೇಕು.
ಏನು? ಹಾ ಹಾ ಹ್ಮ್ ಹಾ ಯಾಕೆ?
ಅವನೆಂತ ಒಬ್ಬ ದುಷ್ಟ ಎನ್ನುವುದು ಲೋಕಕ್ಕೆ ತಿಳಿದ ಹೊತ್ತುಕೊಂಡಂತ ಒಬ್ಬ ವ್ಯಕ್ತಿ ಮತ್ತೊಬ್ಬನ ಮುಖದಲ್ಲಿರುವಂತಹ ಮೊಡವೆ ಕಲೆಯನ್ನ ತೋರಿಸುವುದಕ್ಕೆ ಹೋಗಬಾರದು.
ಹ್ಮ್ ಸರಿಗೆ ಎಲ್ಲರೂ ಒಳ್ಳೆಯವರು, ಅದು ನೋಡುವ ನೋಟದಲ್ಲುಂಟು.
ಸೈಂಧವನನ್ನ ಕೊಂದದ್ದು ನಾನು ಕಪಟ ಅಂತಾದ್ರೆ, ನನ್ನ ಮಗ ಅಭಿಮನ್ಯು ದ್ರೋಣಾಚಾರ್ಯರು ಬಳಿದಿರುವಂತಹ ವ್ಯೂಹವನ್ನು ಪ್ರವೇಶಿಸಿ ಪ್ರತಿಯೊಬ್ಬರನ್ನ ತೊರೆಯುತ್ತ ತೊರೆಯುತ್ತ ಸಾಗಿದ ಕಾಲಕ್ಕೆ ಹಿಂಬದಿಯಲ್ಲಿ ನಿಂತು ಚಾಪವನ್ನ ತುಂಡರಿಸಿರುವಂತಹ ಒಬ್ಬ ಕಪಟಿ ನೀನು.
ಹಾ ಹಾ ಹ್ಮ್ ಹಾ ಹಾ
ನಿನ್ನ ವಿಕ್ರಮ ಏನು ಅಂತ ನೋಡುವುದಕ್ಕೆ ಗೋಗ್ರಹಣ ಸಾಕಾದೀತು.
ಹಾ ಗೋಗ್ರಹಣ.
ಅಲ್ಲ, ಗೋಗ್ರಹಣವಲ್ಲವೆಂದು ಪಾರ್ಥ ನಿನಗೆ ಸೋಮ ಗ್ರಹಣ, ಪಾರ್ಥ ನಿನಗೆ ಸೋಮ ಗ್ರಹಣ. ಭಾರ್ಗವೇಂದ್ರ ತಾನೇ ಬರಲಿ ಗೆಲುವೆ ಶೀಘ್ರದಿ.
ಏ ಪಾರ್ಥ, ಗೋಗ್ರಹಣದ ವಿಷಯ ಅಲ್ವಾ?
ಏನಲವ ಕಾರಣ? ಹಾ,
ಗೋಗ್ರಹಣವನ್ನು ಮಾಡಬೇಕಾದ ಸ್ಥಿತಿ ಬಂತು ಯಾಕೆ?
ಯಾಕೆ?
ಅಜ್ಞಾತವಾಗಿರುವಂತ ನಿಮ್ಮನ್ನ ಜ್ಞಾತಗೊಳಿಸಬೇಕೆಂಬ ಕಾರಣಕ್ಕಾಗಿ, ನಿಮ್ಮನ್ನ ಕಂಡುಹಿಡಿಯುವ ನೆಪಕ್ಕೆ ಮಾತ್ರ ಗೋಗ್ರಹಣ ಹೊರತು ಮತ್ಯಾವ ಉದ್ದೇಶವೂ ಅಲ್ಲವೇ ಅಲ್ಲ.
ಹಾ ಹಾ ಓಹೋ. ಹ್ಮ್.
ಪಾರ್ಥ, ನಿನಗಿಂದು ಸೋಮಗ್ರಹಣ.
ಏನು? ಓಹೋ.
ಇಂದಿನ ಯುದ್ಧದಲ್ಲಿ ನಾವಿಬ್ರು ಪಂಥ ಮಾಡಿ ಮುಖಾಮುಖಿಯಾದವರು.
ಹ್ಮ್ ಹ್ಮ್
ನೋಡು, ನನ್ನ ಗುರುವಾದಂತ ಪರಶುರಾಮರೇ ಬರಲಿ, ನಾನು ಯಾರಿಗೂ ಬೆದರುವುದಿಲ್ಲ.
ಹ್ಮ್ ಹ್ಮ್
ನಿನ್ನನ್ನು ಉಳಿಸುವುದಕ್ಕೆ ಯಾರಿಂದಲೂ ಸಾಧ್ಯವೇ ಇಲ್ಲ.
ಭಾರ್ಗವೇಂದ್ರ
ಏಕೆ ಭಾರ್ಗವೇಂದ್ರನೇಕೆ ನಿನಗೆ ವ್ಯಾಘ್ರನಂತೆ ಚಿತ್ರಸೇನ, ವ್ಯಾಘ್ರನಂತೆ ಚಿತ್ರಸೇನ.
ಏಕೆ?
ಭಾರ್ ಕುಡಿಸಿ ಕುರು ಪಶುವ ಪಿಡಿಯಲೆಲ್ಲಿ
ಯಾಕರ್ಣ ಭಾರ್ಗವೇಂದ್ರರು ಯಾಕೆ ನಿನ್ನಂತವನನ್ನ ಗೆಲ್ಲುವುದಕ್ಕೆ ಪರಶುರಾಮರ ಅನಿವಾರ್ಯತೆ ಇಲ್ಲ.
ಏನು? ಹಾ ಹಾ
ನಿನ್ನ ಪರಾಕ್ರಮ ಏನು ಎಂಬುದನ್ನು ಘೋಷಯಾತ್ರೆಯ ಕಾಲದಲ್ಲೇ ನಾವೆಲ್ಲ ಕಂಡವರು.
ಹಾ ಓಹೋ,
ಚಿತ್ರಸೇನನು ಬಂದು ಕೌರವನನ್ನ ಸೆರೆ ಕಟ್ಟಿದ ಕಾಲಕ್ಕೆ ವಿಕರ್ಣನ ರಥ ಹತ್ತಿ ಓಡಿ ಹೋದ ಜೀವಗಳ ನಿನ್ನದ್ಯಂತದ್ದ.
ನಾನೊಬ್ಬನ ಜೀವಗಳ್ಳ ಅಲ್ಲ, ನಿನ್ನ ಜೀವಗಳ ತನಕ್ಕೂ ಇದೇ ಕ್ಷೇತ್ರದಲ್ಲಿ ಸಾಕ್ಷ್ಯ ಉಂಟು, ಗೊತ್ತಾಯ್ತಾ?
ಮತ್ತೆ ಯಾವುದು?
ಕಾಲನಡುಗನೆಂಬ ಕುರಿಯ, ಕಾಲನಡುಗನೆಂಬ ಕುರಿಯ ಗುಣ ನೌಕಿ ಪಿಡಿದು ಬಡೆವ ವೇಳೆ ಎರಿದು ಬಿಡಿಸಿದಾತ ಭಟನು ನೀನೆಲೋ.
ಏ!
ಹಾ.